ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಬಹಳ ಕಡಿಮೆ ಅವಧಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ಅಕಾಲ ಮರಣಕ್ಕೆ ತುತ್ತಾದ ramgopal ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ramgopal ಅವರು ಮರಣ ಹೊಂದಿದಾಗ ಕಲಾವಿದರು ಈ ರೀತಿಯಾಗಿ ಅಕಾಲ ಮರಣಕ್ಕೆ ತುತ್ತಾಗೋದಕ್ಕೆ ನಿರ್ಮಾಪಕರು ಹೇಗೆ ಕಾರಣರಾಗ್ತಾರೆ, ಅದಕ್ಕೆ ಏನೆಲ್ಲ ಸುರಕ್ಷತಾ ವಿಧಾನಗಳನ್ನು ಅನುಸರಿಸಬೇಕು ಎನ್ನುವ ಒಂದು ಕಳಕಳಿಯಿಂದ ನನ್ನ ಪತ್ರಿಕೋದ್ಯಮದ ಗುರುಗಳಾದ ಬಿ ವಿ ವೈಕುಂಠರಾಜು ಅವರು ಸಿನಿ ಮಾತು ಎನ್ನುವ ಒಂದು ಅಂಕಣದಲ್ಲಿ ಲೇಖನವನ್ನು ಬರೆದಿದ್ದರು. ಜೊತೆಗೆ ನಮ್ಮ ಸೋದರ ವಾಹಿನಿಯಾದ ರಘುರಾಮ್ ಸ್ಟುಡಿಯೋದಲ್ಲಿ ಕೆಲವು ತಿಂಗಳ ಹಿಂದೆ ramgopal ಅವರ ಮಗಳನ್ನು ಸಂದರ್ಶನ ಮಾಡಿದ್ದಾರೆ. ಈ ಲೇಖನದಲ್ಲಿ ಹಾಗೂ ಸಂಚಿಕೆಗಳಲ್ಲಿ ಜೊತೆಗೆ ಲಭ್ಯವಿರುವ ಮಾಹಿತಿಗಳನ್ನೆಲ್ಲ ಇಟ್ಕೊಂಡು ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಚಲನಚಿತ್ರ ಕಲಾವಿದರಿಗೆ ಅದೃಷ್ಟವಿಲ್ಲದೆ, ಅವಕಾಶಗಳಿಲ್ಲದೆ ಅವರು ತೆರೆಯ ಮರೆಗೆ ಸರಿದು ಹೋಗೋದು ಬೇರೆ. ಇನ್ನು ಖ್ಯಾತಿಯ ಉತ್ತುಂಗಕ್ಕೇರಿ ಬೇಡದ ಹವ್ಯಾಸಗಳನ್ನು ಹಚ್ಕೊಂಡು ತಮ್ಮ ಜೀವಕ್ಕೆ ತಾವೇ ಎರವಾಗುವಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಆದರೆ ಕೆಲವು ದುರದೃಷ್ಟಶಾಲಿಗಳು ತಮ್ಮ ಪ್ರತಿಭೆಯಿಂದ ಚಿತ್ರರಂಗದಲ್ಲಿ ಸಾಕಷ್ಟು ಎತ್ತರಕ್ಕೆ ಏರ್ತಾರೆ. ಇನ್ನೇನು ಪ್ರವರ್ಧಮಾನಕ್ಕೆ ಬಂದ್ವು, ನಮ್ಮ ಜೀವನ ಸೆಟ್ಲಾಯಿತು ಅನ್ನೋ ಹೊತ್ತಿಗೆ ವಿಧಿಯ ಕ್ರೂರ ದೃಷ್ಟಿಗೆ ಬಲಿಯಾಗಿ ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಅಂಥ ಕಲಾವಿದರಲ್ಲಿ ಒಬ್ಬರು ನಮ್ಮ ramgopal ಅವರು. ಕನ್ನಡ ಚಿತ್ರರಂಗದಲ್ಲಿ ಇಂಥವರದ್ದು ಅನೇಕ ಉದಾಹರಣೆಗಳಿದೆ. ಕೆಲವು ಥಟ್ಟಂತ ಜ್ಞಾಪಕ ಬರೋದು ಗುಬ್ಬಿ ವೀರಣ್ಣನವರ ಮಗ ಜಿ ವಿ ಶಿವರಾಜ್ ಅವರು. ಜೇನುಗೂಡು ಚಿತ್ರದಲ್ಲಿ ಜಿಗಿ ಜಿಗಿಯುತ್ತನಲ್ಲಿ ಹಾಡಿನಲ್ಲಿ ಚಂದ್ರಕಲಾ ಅವರ ಜೊತೆಗೆ ಅಭಿನಯಿಸಿದಂಥ ಒಬ್ಬ ನಾಯಕ ನಟರು, ರಂಗಭೂಮಿ ಹಿನ್ನೆಲೆಯಿಂದ ಬಂದಿದ್ದವರು. ಅವರಿಗೂ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಅವಕಾಶಗಳಿತ್ತು. ಆದರೆ ಅವರು ಕೂಡ ಒಂದು ಅಪಘಾತಕ್ಕೆ ಬಲಿಯಾದರು. ಅದಾದ ನಂತರ ನಮ್ಮ ಎಡಕಲ್ಲು ಗುಡ್ಡದ ಮೇಲೆ ಕ್ಯಾಪ್ಟನ್ ಪಾತ್ರಧಾರಿ ರಂಗ ಅವರು, ಅವರನ್ನು ಕುರಿತಂತೆ ನಾವು ಸಂಚಿಕೆಯನ್ನೇ ಮಾಡಿದ್ದೀವಿ. ಅವರು ನಮ್ಮ ಕೆಂಗಲ್ ಹನುಮಂತಯ್ಯ ಡಬಲ್ ರೋಡ್ನಲ್ಲಿ ಒಂದು ಸ್ಕೂಟರ್ ಆಕ್ಸಿಡೆಂಟ್ನಲ್ಲಿ ಮರಣವನ್ನು ಹೊಂದುತ್ತಾರೆ. ಇದೇ ರೀತಿಯಾಗಿ ಅಣ್ಣಾವರ ಚಿತ್ರಗಳಲ್ಲಿ ವಿಲನ್ ಆಗಿ ಮಿಂಚ್ತಾ ಇದ್ದಂಥ ವಿಲನ್ ನಾಗಪ್ಪನವರು, ಅವರು ಒಂದು ಕಾರಿನ ಅಪಘಾತದಲ್ಲಿ ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಇನ್ನು ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಮಗ ಶ್ರೀಕಾಂತ್ ಅವರು ಕೂಡ ಒಂದು ಮೋಟರ್ ಬೈಕ್ ಅಪಘಾತದಲ್ಲಿ ಅಕಾಲ ಮರಣಕ್ಕೆ ತುತ್ತಾಗಿದ್ದು. ಚಿ ಉದಯಶಂಕರ್ ಅವರ ಮಗ ರವಿಶಂಕರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಉತ್ತಮ ಹಾಸ್ಯ ಕಲಾವಿದರಾಗಿ ಬೆಳೆಯುವಂಥ ಪ್ರತಿಭೆ ಇದ್ದಂಥವರು. ನಂಜುಂಡಿ ಕಲ್ಯಾಣ ಚಿತ್ರದಲ್ಲಿ ಅಭಿನಯಿಸಿ ಆ ಚಿತ್ರದ ಶತದಿನೋತ್ಸವದ ಶೀಲ್ಡ್ಗಳನ್ನು ತರೋದಕ್ಕೆ ಮದ್ರಾಸ್ನಿಂದ ಬರ್ತಾ ಇರುವಾಗ ಕಾರಿನ ಅಪಘಾತಕ್ಕೆ ಬಲಿಯಾಗಿ ಅವರು ಕೂಡ ಅಕಾಲ ಮರಣಕ್ಕೆ ತುತ್ತಾದರು. ಇನ್ನು ಕನ್ನಡ ಚಿತ್ರರಂಗಕ್ಕೆ ಬೇರೆಯದೇ ಒಂದು ದಿಕ್ಕನ್ನು ತೋರಿಸುವಂಥ ಸಾಮರ್ಥ್ಯವಿದ್ದ ಬಹುಮುಖ ಪ್ರತಿಭಾಶಾಲಿ ನಮ್ಮ Shankar Nag ಅವರು. ಅವರೂ ಸಹ ಅಪಘಾತದಲ್ಲಿ ತೀರಿದ ಬಗ್ಗೆ ನಾವು ಸರಣಿ ಸಂಚಿಕೆಗಳನ್ನೇ ಮಾಡಿದ್ದೀವಿ. ಕನ್ನಡ ಚಿತ್ರರಂಗದ ಲೇಡಿ ಅಮಿತಾಬ್ ಎನಿಸಿಕೊಂಡಂಥ ಮಾಲಾಶ್ರೀ ಅವರ ಜೊತೆಯಲ್ಲಿ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ನಿಧಾನವಾಗಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ಸ್ಥಾನವನ್ನು ಸುಭದ್ರಪಡಿಸಿಕೊಂಡಿದ್ದಂಥ ಸುನೀಲ್ ಅವರು, ಸ್ಫುರದ್ರೂಪಿ ಯುವಕ, ಅವರೂ ಕೂಡ ಒಂದು ಅಪಘಾತದಲ್ಲಿ ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಇನ್ನು ತಮ್ಮ ವಿಶಿಷ್ಟ ಮ್ಯಾನರಿಸಮ್ನಿಂದ ವಿಭಿನ್ನವಾದ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಂಥ ಕರಿಬಸವಯ್ಯನವರು ಸಹ ಒಂದು ಅಪಘಾತದಲ್ಲಿ ತೀರ್ಕೊಂಡಿದ್ದು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡ ಬೆಳ್ಳಿತೆರೆಗೆ ಮತ್ತೊಂದು ಶ್ರೇಷ್ಠ ನಟ ರಾಷ್ಟ್ರೀಯ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಸಂಚಾರಿ ವಿಜಯ್ ಅವರು ಸಣ್ಣ ಒಂದು ಅಜಾಗರೂಕತೆಯಿಂದ ಶಿರಸ್ತ್ರಾಣವನ್ನು ಧರಿಸದೆ ಒಂದು ಅಪಘಾತದಲ್ಲಿ ಮರಣಕ್ಕೀಡಾಗಿದ್ದು. ಇವೆಲ್ಲವೂ ramgopal ಅವರ ಮರಣದಂತೆಯೇ ಅಕಾಲಿಕ ಮರಣಗಳು. ramgopal ಅವರು ಹುಟ್ಟಿದ್ದು ಶಿವಮೊಗ್ಗದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ. ಅವರ ತಾಯಿ ಸಂಗೀತ ನೃತ್ಯಗಳಲ್ಲಿ ಆಸಕ್ತಿ ಇದ್ದಂಥವರು. ಹಾಗಾಗಿಯೇ ಮಗನಿಗೂ ಕೂಡ ಆ ಒಂದು ಪ್ರತಿಭೆ ಧಾರೆಯಾಗಿ ಬಂದಿದೆ. ಅವರ ಮೂಲ ಹೆಸರು ಕೋದಂಡರಾಮ ಅಂತ. ನೋಡಿ, ramgopal ಅವರನ್ನು ಎಷ್ಟೋ ಜನ ಧಾರವಾಡದ ಕಡೆಯವರು, ಉತ್ತರ Karnataka ದವರು ಅಂದ್ಕೊಂಡಿದ್ದಾರೆ. ಆದರೆ ಅವರು ಹುಟ್ಟಿದ್ದು ಶಿವಮೊಗ್ಗದಲ್ಲಾದರೂ ಬಾಲ್ಯದಲ್ಲೇ ಅವರು ತಂದೆ ತಾಯಿಗಳನ್ನು ಕಳ್ಕೊತಾರೆ. ಅದಾದ ಮೇಲೆ ಬಂಧುಗಳ ಆಶ್ರಯದಲ್ಲಿ ಬೆಳೀತಾರೆ. ಕೊನೆಗೆ ಜೀವನಕ್ಕಾಗಿ ಸೈಕಲ್ ಶಾಪ್ನಲ್ಲಿ, ಮೆಡಿಕಲ್ ಶಾಪ್ನಲ್ಲಿ ಹತ್ತಿಪ್ಪತ್ತು ರೂಪಾಯಿಗಳ ಸಂಬಳಕ್ಕೆ ಕೆಲಸವನ್ನು ಮಾಡ್ತಾರೆ. ತಾವು ಹುಟ್ಟಿದ ಊರಿನ ಶಿವಮೊಗ್ಗದಲ್ಲಿ ಮಲ್ಲಿಕಾರ್ಜುನ ಥಿಯೇಟರ್ ಕಟ್ಟುವಾಗ ಕೂಲಿ ಕೆಲಸವನ್ನು ಕೂಡ ಮಾಡ್ತಾರೆ. ಇದೆಲ್ಲ ಆದ ಮೇಲೆ ಅವರು ಹೋಗಿ ಸೇರಿದ್ದು ಧಾರವಾಡಕ್ಕೆ. ಅಲ್ಲಿ ಸಂಜೆ ಹೊತ್ತು ಬೇಸರ ಕಳೆಯುವ ಸಲುವಾಗಿ ನಾಟಕಗಳನ್ನು ನೋಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಅಲ್ಲಿನ ಕೆಲವು ನಾಟಕ ಕಂಪನಿಗಳಲ್ಲಿ ಅವರಿಗೆ ತಿಂಗಳಿಗೆ ಇನ್ನೂರು ರೂಪಾಯಿ ಸಂಬಳಕ್ಕೆ ನಾಯಕ ನಟರಾಗಿ ಅಭಿನಯಿಸುವಂಥ ಕೆಲಸ ಕೂಡ ಸಿಗುತ್ತೆ. ವೃತ್ತಿ ರಂಗಭೂಮಿ ತುಂಬ ಉಚ್ಛ್ರಾಯದಲ್ಲಿ ಇದ್ದಂಥ ಉತ್ತರ Karnataka ದಲ್ಲಿ ಬಸ್ ಕಂಡಕ್ಟರ್, ಲಂಚ ಸಾಮ್ರಾಜ್ಯ, ಅತ್ತಿಗೆ ಹೀಗೆ ಅನೇಕ ಸಮೂಹ ರಂಜನೆಯ ನಾಟಕಗಳಲ್ಲಿ ನಾಯಕರಾಗಿ ramgopal ಅವರು ಅಭಿನಯಿಸ್ತಾ ಹೋಗ್ತಾರೆ. ನೋಡಿ, ramgopal ಅವರ ಮೊದಲನೇ ಚಿತ್ರ ಕೆಲವು ಕಡೆ ಬೀಸಿದ ಬಲೆ ಅನ್ನುವ ಮಾಹಿತಿ ಇದೆ, ಮತ್ತೆ ಕೆಲವು ಕಡೆ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ತಾರೆ. ಇನ್ನು ಕೆಲವು ಕಡೆಗಳಲ್ಲಿ ಮಾಡಿ ಮಡಿದವರು ಒಂದು ಹೊಸ ಅಲೆಯ ಚಿತ್ರ ಇದು ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಗೆ ಬಂದ ಸಂಗೊಳ್ಳಿ ರಾಯಣ್ಣ ಚಿತ್ರ ಅವರ ಚಲನಚಿತ್ರ ರಂಗಕ್ಕೆ ಪ್ರವೇಶ ವೇದಿಕೆಯನ್ನು ಒದಗಿಸಿದಂಥ ಒಂದು ಚಿತ್ರ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಅವರು ಮಾಡಿ ಮಡಿದವರು ಕೆ ಎಂ ಶಂಕರಪ್ಪನವರು ತೆರೆಗೆ ತಂದಂಥ ಒಂದು ಚಿತ್ರ, ಅಲ್ಲಿ ನಾಯಕ ಪಾತ್ರವನ್ನು ಮಾಡ್ತಾರೆ. ಆದರೆ ಆ ಚಿತ್ರ ಬೀಸಿದ ಬಲೆ ಚಿತ್ರಕ್ಕಿಂತಲೂ ಮೊದಲೇ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದರೂ ಸಹ ಚಿತ್ರ ಬಿಡುಗಡೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಗುತ್ತೆ. ಆದರೆ ಬೀಸಿದ ಬಲೆ ಚಿತ್ರ ಬೇಗ ತೆರೆಗೆ ಬಂದಿದ್ದರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲೇ ಬೀಸಿದ ಬಲೆ ಚಿತ್ರದಲ್ಲಿ ರಾಮ್ ಗೋಪಾಲ್ ಅವರು ನಾಯಕರಾಗಿ ಕಾಣಿಸ್ಕೊಳ್ತಾರೆ. ಕೆ ಎಂ ಶಂಕರಪ್ಪನವರು ತೆರೆಗೆ ತಂದ ಸ್ವಾತಂತ್ರ್ಯ ಹೋರಾಟದ ಕತೆ ಮಾಡಿ ಮಡಿದವರು. ಆ ಚಿತ್ರಕ್ಕಾಗಿ ಕಲಾವಿದರನ್ನು ಆರಿಸ್ತಾ ಇದ್ದಾಗ ಶಂಕರಪ್ಪನವರಿಗೆ ಧಾರವಾಡಕ್ಕೆ ಹೋಗಿ ಒಂದು ನಾಟಕವನ್ನು ನೋಡುವಂಥ ಅವಕಾಶ ಸಿಗುತ್ತೆ. ಆ ನಾಟಕದಲ್ಲಿ ಖಳನಾಯಕರಾಗಿ ಅಭಿನಯಿಸಿದ್ದಂಥ ರಾಮ್ ಗೋಪಾಲ್ ಅವರು, ಅಂದರೆ ಆಗ ಅವರ ಹೆಸರು ಕೋದಂಡರಾಮ ಅಂತ ಇತ್ತು, ಅಲ್ಲಿ ಅವರ ಸಂಯಮದ ಅಭಿನಯವನ್ನು ನೋಡಿ ತಮ್ಮ ಚಿತ್ರಕ್ಕೆ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಮುಂದೆ ಅವರಿಗೆ ರಾಮ್ ಗೋಪಾಲ್ ಎನ್ನುವ ಹೆಸರನ್ನು ಕೂಡ ಕೊಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ನಿಜವಾಗಿಯೂ ರಾಮ್ ಗೋಪಾಲ್ ಅವರ ಚಿತ್ರ ಜೀವನದಲ್ಲಿ ಒಂದು Suvarna ವರ್ಷ ಅಂತ ಕರಿಬೋದು. ಯಾಕೆಂದರೆ ಆ ವರ್ಷ ತೆರೆಗೆ ಬಂದಂಥ ಒಂದು ಕಾದಂಬರಿ ಆಧಾರಿತ ಚಿತ್ರ ಡಾಕ್ಟರ್ ರಾಜ್ಕುಮಾರ್, ಕಲ್ಪನಾ, ಮಂಜುಳಾ ಅವರ ತಾರಾಗಣದಲ್ಲಿ ತೆರೆಗೆ ಬಂದು ಯಶಸ್ವಿಯಾದಂಥ ಒಂದು ಚಿತ್ರ ಎರಡು ಕನಸು. ಆ ಚಿತ್ರದಲ್ಲಿ ರಾಜಕುಮಾರ್ ಅವರ ಮಿತ್ರನಾಗಿ ಹಾಗೂ ಮಂಜುಳಾ ಅವರ ಗಂಡನಾಗಿ ಹೆಚ್ಚು ದೃಶ್ಯಗಳಿಲ್ಲದೇ ಇದ್ದರೂ ಸಹ, ಅಂದರೆ ಸ್ಕ್ರೀನ್ ಸ್ಪೇಸ್ ಅಂತ ನಾವೇನು ಕರಿತೀವಿ ಅದು ಹೆಚ್ಚಾಗಿ ಇಲ್ಲದೇ ಇದ್ದರೂ ಸಹ ಕತೆಗೆ ಬಹಳ ಮುಖ್ಯ ತಿರುವನ್ನು ಕೊಡುವಂಥ ಒಂದು ಪಾತ್ರದಲ್ಲಿ ರಾಜ್ಕುಮಾರ್ ಅವರ ಮಿತ್ರನಾಗಿ ಕಾಣಿಸ್ಕೋತಾರೆ. ಅವರು ಅಣ್ಣಾವರ ಜೊತೆ ಅಭಿನಯಿಸಿದ್ದು ಇದೊಂದೇ ಚಿತ್ರದಲ್ಲಿ. ಮುಂದೆ ಅನೇಕ ಚಿತ್ರಗಳಲ್ಲಿ ಸ್ವತಂತ್ರ ನಾಯಕರಾಗಿ ಕೂಡ ಅಭಿನಯಿಸ್ತಾರೆ. ನಂಜುಂಡ ನಕ್ಕಾಗ, ಮನೆ ಬೆಳಕು ಈ ಕೆಲವು ಚಿತ್ರಗಳಲ್ಲಿ ಅವರೇ ನಾಯಕರಾಗಿ ಅಭಿನಯಿಸ್ತಾರೆ. ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಅಣ್ಣ ಅತ್ತಿಗೆ, ಬಯಸದೇ ಬಂದ ಭಾಗ್ಯ, ಮನೆ ಬೆಳಗಿದ ಸೊಸೆ ಈ ಚಿತ್ರಗಳಲ್ಲಿ ಎರಡನೇ ನಾಯಕರಾಗಿ ಕೂಡ ಕಾಣಿಸ್ಕೊಳ್ತಾರೆ. ರಾಮ್ ಗೋಪಾಲ್ ಅವರು ಅಭಿನಯಿಸಿದ ಆರಂಭದ ಚಿತ್ರಗಳು ಮಾಡಿ ಮಡಿದವರು ಹಾಗೂ ಸಂಗೊಳ್ಳಿ ರಾಯಣ್ಣ ಈ ಚಿತ್ರಗಳು ನಿರೀಕ್ಷಿತವಾದ ಯಶಸ್ಸನ್ನು ಕಾಣದೇ ಇದ್ದಿದ್ದರಿಂದಾಗಿ ಜನರನ್ನು ತಲುಪುವಲ್ಲಿ ವಿಫಲವಾಗ್ತವೆ. ಹಾಗಾಗಿ ರಾಮ್ ಗೋಪಾಲ್ ಅವರು ಕೂಡ ಹೆಚ್ಚಾಗಿ ಪ್ರಸಿದ್ಧಿಗೆ ಬರಲಿಲ್ಲ. ಆದರೆ ಬೀಸಿದ ಬಲೆ ಚಿತ್ರದಲ್ಲಿ ಜಯಲಕ್ಷ್ಮಿ ಅವರು ನಾಯಕಿ, ಸುಧೀರ್ ಅವರು ಕೂಡ ಆ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಮಾಡಿ ಮಡಿದವರು ಚಿತ್ರದಲ್ಲೂ ಸಹ ಸುಧೀರ್ ಅವರು ಅಭಿನಯಿಸಿದ್ದಾರೆ. ನೋಡಿ, ಸುಧೀರ್ ಅವರು ಮುಂದೆ ಕನ್ನಡ ಚಿತ್ರರಂಗಕ್ಕೆ ನಾಯಕರಾಗಬೇಕು ಅಂತಲೇ ಬಂದವರು. ಆದರೆ ಪೋಷಕ ಪಾತ್ರಗಳನ್ನು ಮಾಡ್ತಾ ಮುಂದೆ ಖಳನಾಯಕರಾಗಿ, ಹಾಸ್ಯ ಕಲಾವಿದರಾಗಿ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಆದರೆ ರಾಮ್ ಗೋಪಾಲ್ ಅವರಿಗೆ ಅಂಥ ಅದೃಷ್ಟ ಇರಲಿಲ್ಲ. ಬೀಸಿದ ಬಲೆ ಚಿತ್ರ ರಾಜನ್ ನಾಗೇಂದ್ರ ಅವರ ಸಂಗೀತದಿಂದಾಗಿ ಹಾಗೂ ಒಂದು ಕರಾವಳಿಯ ಮೊಗವೀರರ ಹೊಸ ರೀತಿಯ ಒಂದು ಕಥೆಯನ್ನು ಹೊಂದಿದ್ದರಿಂದಾಗಿ ಸಾಕಷ್ಟು ಯಶಸ್ಸನ್ನು ಕಾಣುತ್ತೆ. ಆ ಚಿತ್ರ ಬಿಡುಗಡೆಯಾದ ದಿನ ತುಂಬ ಸಂಭ್ರಮದಿಂದ ರಾಮ್ ಗೋಪಾಲ್ ಅವರು ಉತ್ತರ Karnataka ದ ಶೈಲಿಯಲ್ಲಿ ಬಿಳಿ ಕಚ್ಚೆ ಪಂಚೆಯನ್ನು ಧರಿಸಿ, ಒಂದು ಜುಬ್ಬ ಧರಿಸಿ ತಮ್ಮ ಆ ಒಂದು ಯಶಸ್ವಿ ಚಿತ್ರದ ಪ್ರದರ್ಶನವನ್ನು ನೋಡೋದಕ್ಕೆ ಚಿತ್ರಮಂದಿರಕ್ಕೆ ಬರ್ತಾರೆ. ಅವತ್ತು ಅವರ ಕಣ್ಣಿನಲ್ಲಿ ನೂರಾರು ಕನಸುಗಳಿರುತ್ತೆ. ಕನ್ನಡ ಚಿತ್ರರಂಗ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದುತ್ತಾ ಇರುತ್ತೆ, ಹಾಗಾಗಿ ತಮಗೂ ಅವಕಾಶಗಳು ಸಿಗುತ್ತೆ ಅನ್ನುವ ಒಂದು ಭರವಸೆಯಲ್ಲಿರ್ತಾರೆ. ಅವಕಾಶಗಳೇನೋ ಸಿಗುತ್ತೆ, ಆದರೆ ಅವರು ನಾಯಕರಾಗಿ ಅಭಿನಯಿಸಿದಂಥ ಎಲ್ಲ ಚಿತ್ರಗಳು ಯಶಸ್ಸನ್ನು ಕಾಣಲಿಲ್ಲ. ಜೊತೆಗೆ ಬೇರೆ ಬೇರೆ ಕಲಾವಿದರ ಜೊತೆಯಲ್ಲಿ ಅವರು ಎರಡನೇ ನಾಯಕನ ಪಾತ್ರದಲ್ಲಿ ಕಾಣಿಸಿದಂಥ ಚಿತ್ರಗಳು ಯಶಸ್ವಿಯಾದರೂ ಕೂಡ ಅವರಿಗೆ ಅದೇ ರೀತಿಯ ಪಾತ್ರಗಳು ಹೆಚ್ಚಾಗಿ ಬರೋದಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ತಮ್ಮ ಪ್ರತಿಭೆಗೆ ತಕ್ಕುದಾದಂಥ ಒಂದು ಪಾತ್ರ ಸಿಗಲಿಲ್ಲ ಅನ್ನುವ ಕೊರಗು ಅವರಿಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆದಿಮಾನವ ಎನ್ನುವ ಒಂದು ಸಿನಿಮಾ ಬಿಡುಗಡೆಯಾಗುತ್ತೆ. ಅದಕ್ಕೆ ಭಾಷೆ ಇಲ್ಲ. ಯಾವುದೇ ಭಾಷೆಯಲ್ಲಿ ಆ ಭಾಷೆಯಲ್ಲಿ ಆ ಹೆಸರನ್ನು, ಟೈಟ್ಲನ್ನು ಹಾಕಿ ಆ ಚಿತ್ರವನ್ನು ಎಲ್ಲಿ ಬೇಕಾದರೂ ಬಿಡುಗಡೆ ಮಾಡಬಹುದು, ನಮ್ಮ ಪುಷ್ಪಕ ವಿಮಾನ ಚಿತ್ರದ ರೀತಿಯಲ್ಲಿ. ಆದರೆ ಪುಷ್ಪಕ ವಿಮಾನ ಒಂದು ಸದಭಿರುಚಿಯ ಹಾಸ್ಯ ಚಿತ್ರ ಹಾಗೂ ಚಿಂತನೆಗೆ ಹಚ್ಚುವಂಥ ಚಿತ್ರ. ಆದರೆ ಆದಿಮಾನವ ಹಾಲಿವುಡ್ನಲ್ಲಿ ತೆರೆಗೆ ಬಂದಂಥ Creatures World Forgot, Quest for Fire ಈ ಚಿತ್ರಗಳಿಂದ ಸ್ಫೂರ್ತಿಯನ್ನು ಪಡೆದು ಕಾಡಿನಲ್ಲಿ ಆದಿಮಾನವರು ಯಾವುದೇ ಭಾಷೆ ಇಲ್ಲದೆ ಬದುಕ್ತಾ ಇದ್ದಾಗ ಹೇಗೆಲ್ಲ ಇದ್ದರು ಅನ್ನೋದನ್ನು ರಂಜನೀಯವಾಗಿ ಹೇಳಿದಂಥ ಚಿತ್ರ. ಅಂದರೆ ಸಾಕಷ್ಟು ಸಾಹಸ ದೃಶ್ಯಗಳು, ಜೊತೆಗೆ ಆದಿಮಾನವರ ಕಾಲದಲ್ಲಿ ಸ್ತ್ರೀ ಪಾತ್ರಗಳನ್ನು ತೋರಿಸುವಾಗ ಸಾಕಷ್ಟು ಅವರ ಮೈಮಾಟ ಪ್ರದರ್ಶನಕ್ಕೆ ಅವಕಾಶಗಳಿರುತ್ತೆ. ಜೊತೆಗೆ ಸಾಕಷ್ಟು ಉದ್ರೇಕಕಾರಿ ದೃಶ್ಯಗಳನ್ನು ಇಟ್ಟು ಆ ಒಂದು ಚಿತ್ರವನ್ನು ಬಿಡುಗಡೆ ಮಾಡ್ತಾರೆ. ಅದರ ನಿರ್ದೇಶಕರು ಯಾರು, ನಿರ್ಮಾಪಕರು ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಆದಿಮಾನವ ಅಂತ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ, ಜನ ಮುಗಿಬಿದ್ದು ನೋಡ್ತಾರೆ. ಆ ಚಿತ್ರದಲ್ಲಿದ್ದಂಥ ಆ ಅಂಶಗಳನ್ನೇ ಇಟ್ಕೊಂಡು ಜನ ಚಿತ್ರಮಂದಿರಕ್ಕೆ ಮುಗಿಬಿದ್ದು ಹೋಗಿ ನೋಡ್ತಾರೆ. ಅದಾದ ಮೇಲೆ ಶಿಲಾಯುಗದ ಸುಂದರಿಯರು ಅಂತ ಒಂದು ಅದೇ ರೀತಿಯ ಚಿತ್ರ ಬರುತ್ತೆ ನೋಡಿ. ಸರಿಸುಮಾರಾಗಿ ಅದೇ ದಿನಗಳಲ್ಲಿ ಆ ಹೊತ್ತಿಗೆ ramgopal ಅವರಿಗೆ ಅವಕಾಶಗಳು ಸಹ ಕಡಿಮೆ ಆಗಿರುತ್ತೆ. ರತ್ನದ್ವೀಪ ಎನ್ನುವ ಒಂದು ಚಿತ್ರ ಇಂಥದ್ದೇ ಒಂದು ಕಾಡಿನ ಹಿನ್ನೆಲೆಯನ್ನು ಹೊಂದಿರುವಂಥ ಒಂದು ಚಿತ್ರದಲ್ಲಿ ನಾಯಕರಾಗಿ ಅವರಿಗೆ ಅವಕಾಶ ಸಿಗುತ್ತೆ. ಆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಬಹುಶಃ ಅವರು ಒಂದು ಎತ್ತರದ ಪ್ರದೇಶದಿಂದ ಕೆಳಗೆ ಜಿಗಿಯುವಾಗ ಆಯ ತಪ್ಪಿ ಬಿದ್ದು ತಲೆಗೆ ಪೆಟ್ಟಾಗತ್ತೆ. ಆದರೆ ಅವರ ಪ್ರಾಣಪಕ್ಷಿಯೇನು ಹಾರೋಗೋದಿಲ್ಲ. ಈ ತಲೆಗೆ ಏಟು ಬಿದ್ದರೆ ಏನಾಗುತ್ತೆ ಅಂದರೆ, ತಕ್ಷಣಕ್ಕೆ ನಿಮಗೆ ನೋವು ನಿವಾರಕಗಳನ್ನು ಕೊಟ್ಟು ಚಿಕಿತ್ಸೆ ಕೊಟ್ಟಾಗ ಯಾವುದೇ ಒಂದು ತೊಂದರೆ ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಕೆಲವು ದಿನಗಳ ನಂತರ ತಲೆನೋವು ಬರೋದು, ತಲೆ ಸುತ್ತು ಬರೋದು, ವಾಂತಿ ಬರೋದು, ಹೀಗೆ ನಿಧಾನವಾಗಿ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟೋದು, ಇಂಥ ತೊಂದರೆ ಬಂದು ಅವರು ಹಸು ನೀಗಬೇಕಾಗತ್ತೆ. ramgopal ಅವರ ವಿಚಾರದಲ್ಲೂ ಇದೇ ರೀತಿ ಆಗತ್ತೆ ನೋಡಿ. ಕೆಲವು ದಿನಗಳ ನಂತರ ಅವರಿಗೆ ವಿಪರೀತ ತಲೆನೋವು ಕಾಣಿಸ್ಕೊಳ್ಳುತ್ತೆ, ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಈ ಒಂದು ಚಿತ್ರೀಕರಣದ ಸಂದರ್ಭದಲ್ಲಿ ಬಿದ್ದ ಪೆಟ್ಟಿನಿಂದಾಗಿಯೇ ಅವರ ಆರೋಗ್ಯ ಕೈಕೊಟ್ಟಿದ್ದು. ಯಾಕೆಂದರೆ ಅದಕ್ಕೂ ಮೊದಲು ಅವರು ಆರೋಗ್ಯವಂತರಾಗಿದ್ದರು. ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಡಿಸೆಂಬರ್ ಏಳನೇ ತಾರೀಕು ರಾಮ್ ಗೋಪಾಲ್ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋಗ್ತಾರೆ. ಕನ್ನಡ ಚಿತ್ರರಂಗದ ಒಬ್ಬ ಪೋಷಕ ಕಲಾವಿದರು ಜಿ ಕೆ ಗೋವಿಂದರಾವ್ ಅವರು, ಅವರಿಗೂ ಸಹ ಒಂದು ಚಿತ್ರೀಕರಣದ ಸಂದರ್ಭದಲ್ಲಿ ತಲೆಗೆ ಪೆಟ್ಟು ಬಿದ್ದಿರುತ್ತೆ. ಆದರೆ ಅವರು ವೈದ್ಯರಲ್ಲಿ ತೋರಿಸ್ಕೊಂಡಿದ್ದರಿಂದ ಹಾಗೂ ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆ ದೊರೆತಿದ್ದರಿಂದ ಅಪಾಯದಿಂದ ಪಾರಾಗಿ ಮತ್ತಷ್ಟು ಕಾಲ ಚಿತ್ರಗಳಲ್ಲಿ ಅಭಿನಯಿಸುವಂಥ ಒಂದು ಅವಕಾಶವನ್ನು ಪಡೀತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಹೊತ್ತಿನಲ್ಲಿ ವೈದ್ಯಕೀಯ ವಿಜ್ಞಾನ ಕೂಡ ಇವತ್ತಿನಷ್ಟು ಮುಂದುವರೆದಿರಲಿಲ್ಲ. ಚಿಕಿತ್ಸೆ ಕೂಡ ತುಂಬ ದುಬಾರಿಯಾಗಿತ್ತು. ಜೊತೆಗೆ ಬಿದ್ದ ತಕ್ಷಣ ನಮಗೆ ಏನೂ ಏಟಾಗಲಿಲ್ಲ ಅಂದರೆ ಏನೂ ಆಗಿಲ್ಲ ಅಂತ ನಾವು ನಿರಾಳವಾಗಿ ಮನೆಗೆ ಬಂದು ಮಲಗಿಬಿಡ್ತೀವಿ. ಮುಂದೆ ತೊಂದರೆ ಕೊಟ್ಟಾಗ ಅದನ್ನು ರಿಪೇರಿ ಮಾಡೋದು ಬಹಳ ಕಷ್ಟ ಆಗಿರುತ್ತೆ. ಅದೇ ರೀತಿಯಲ್ಲಿ ರಾಮ್ ಗೋಪಾಲ್ ಅವರ ಪ್ರಾಣಪಕ್ಷಿ ಅವತ್ತು ಹಾರಿ ಹೋಗುತ್ತೆ. ರಾಮ್ ಗೋಪಾಲ್ ಅವರಿಗೆ ಒಂದಕ್ಕಿಂತ ಹೆಚ್ಚು ಮದುವೆಗಳಾಗಿದ್ವು ಅನ್ನುವಂಥ ಸುದ್ದಿ ಇದೆ. ಬಹುಶಃ ಮೂರು ಮದುವೆಗಳಾಗಿತ್ತು ಅಂತ ಕಾಣುತ್ತೆ. ಅವರು ಮರಣ ಹೊಂದಿದಾಗ ಎಂಟು ಜನ ಮಕ್ಕಳನ್ನು ಅವರು ಬಿಟ್ಟು ಹೋಗ್ತಾರೆ. ಅವರಲ್ಲಿ ಒಬ್ಬ ಮಗಳು ಕಲಾವಿದೆಯಾಗಿ ಕೂಡ ರಂಗಭೂಮಿಯಲ್ಲಿ ತೊಡಗಿಕೊಂಡಿದ್ದಾರೆ. ಅವರನ್ನು ಕುರಿತಂತೆ ನಮ್ಮ ಮಿತ್ರವಾಹಿನಿಯಾದ ರಘುರಾಮ್ ಸ್ಟುಡಿಯೋದಲ್ಲಿ ಅವರ ಸಂದರ್ಶನವನ್ನೇ ನೀವು ನೋಡಬಹುದು. ರಾಮ್ ಗೋಪಾಲ್ ಅವರಿಗೆ ರಂಗಭೂಮಿಯ ಹಿನ್ನೆಲೆ ಇತ್ತು. ಅಲ್ಲಿ ಖಳನಾಯಕನ ಪಾತ್ರಗಳನ್ನು ಕೂಡ ವಹಿಸ್ತಾ ಇದ್ದರು. ನೋಡೋದಕ್ಕೆ ಕೆಲವು ಕೋನಗಳಿಂದ ಡಾಕ್ಟರ್ Raj Kumar ಅವರನ್ನೇ ಹೋಲ್ತಾ ಇದ್ದರು. ಎಷ್ಟೋ ಸಂದರ್ಭಗಳಲ್ಲಿ ಅವರನ್ನು ಕಾರ್ನಲ್ಲಿ ನೋಡಿ Raj Kumar ಅಂತ ಜನ ಕನ್ಫ್ಯೂಸ್ ಮಾಡಿಕೊಂಡು ಅವರನ್ನು ಸುತ್ತುವರೆದಿರುವಂಥ ಘಟನೆ ಕೂಡ ಪತ್ರಿಕೆಗಳಲ್ಲಿ ಆವತ್ತಿಗೆ ಪ್ರಕಟವಾಗಿತ್ತು. ಎಷ್ಟೋ ಜನ ನಾಯಕ ನಟರಾಗಬೇಕು ಅಂತ ಚಿತ್ರರಂಗಕ್ಕೆ ಬಂದವರು ಅವಕಾಶಗಳು ಸಿಕ್ಕದೇ ಇದ್ದಾಗ ವಿಲನ್ ಪಾತ್ರಗಳನ್ನು ಮಾಡಿದ್ದಿದೆ. ವಿಲನ್ ಆಗಿ ಬಂದವರು ನಾಯಕರಾಗಿ ಬದಲಾಗಿದ್ದಿದೆ. ಜೊತೆಗೆ ವಿಲನ್ ಪಾತ್ರಕ್ಕಾಗಿ ಬಂದಂಥವರು ಹಾಸ್ಯ ಪಾತ್ರಗಳನ್ನು ಮಾಡಿದಂಥ ಉದಾಹರಣೆಗಳು ಇದೆ. ರಾಮ್ ಗೋಪಾಲ್ ಅವರು ಸಹ ಈ ಒಂದು ಅಪಘಾತಕ್ಕೆ ಬಲಿಯಾಗದೇ ಇದ್ದಿದ್ದರೆ ಕನ್ನಡ ಚಿತ್ರರಂಗದಲ್ಲಿ ವಿಪುಲವಾದ ಅವಕಾಶಗಳಿದ್ವು. ಯಾವುದಾದರೂ ಒಂದು ರೀತಿಯಲ್ಲಿ ಅವರು ಮುಂದುವರಿಯಬಹುದಾಗಿತ್ತು. ಆದರೆ ವಿಧಿಯಾಟಕ್ಕೆ ಅವರು ಬಲಿಯಾದರು. ಇದೇ ರೀತಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಎಲೆಮರೆಯ ಕಾಯಿಯಂತೆ ಇದ್ದು ಹೋದಂಥ ಅನೇಕ ಮಹನೀಯರನ್ನು ಈ ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ನಿಮಗೆ ಮತ್ತೆ ಮತ್ತೆ ಪರಿಚಯಿಸ್ತಾ ಇರ್ತೀವಿ. ನಮ್ಮ ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದರೆ ಪ್ರತಿದಿನ ನಮ್ಮ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಸಂಚಿಕೆಯನ್ನು ನೋಡಿ ನಿಮ್ಮ ಇಷ್ಟ ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಜೊತೆಗೆ ಇಂಥ ಅಮೂಲ್ಯವಾದ ಸಂಚಿಕೆಗಳನ್ನು ಮಾಡೋದಕ್ಕೆ ನೀವು ಕೂಡ ನಮಗೆ ಧನ ಸಹಾಯವನ್ನು ಮಾಡಬಹುದು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.